ನಾನು ಇವಳ್ಕಿನ್ನ ಕುಳ್ಳಿಯಾಗಿ ನಂಗೆ ಇಷ್ಟ ಇಲ್ಲ, ಆಯಿತಾ? ಅಂತೂ ಕುಳ್ಳಿನೇ ನಾನು, ಆಯಿತಾ? ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಮಗಳು ಸೆಕೆಂಡ್ ವ್ಲಾಗ್ ಮಾಡ್ತಾ ಇದ್ದಾಳೆ ನೋಡಿ.
ಹಾಂ,
ಕ್ಯಾಮ್ರಾನ ನಿನ್ನೆಯಿಂದನೂ ಚಾರ್ಜ್ಗೆ ಇಟ್ಕೊಂಡವಳೆ. ನಿನ್ನೆ ಮಾಡಿರೋ ವ್ಲಾಗು ನೈಟು ಮುಗ್ದಿದ್ದು, ಅದನ್ನು ಎಡಿಟ್ ಮಾಡಿ ಇನ್ನೂ ಬಿಟ್ಟಿಲ್ಲ. ಈ ಕ್ಯಾಮ್ರಾ ತಕ್ಕೊಟ್ಟು ಹೆಚ್ಚು ಕಮ್ಮಿ ಹದಿನೈದು ಇಪ್ಪತ್ತು ದಿನ ಆಯಿತು. ತಕ್ಕೊಡೋ ತನಕ ಒಂದೇ ಸಮ ಕುಣಿದ್ಲು. ಈಗ ನೋಡಿದ್ರೆ
ವಿಡಿಯೋ ಮಾಡ್ಕೊಂಡಿದ್ದೀನಿ ತಾನೇ, ಎಡಿಟ್ ಮಾಡಬೇಕು.
ಮಾತಾಡ್ಬೇಡ. ಆ ಸ್ಟ್ಯಾಂಡ್ ತಗೋ ಅಂದ್ರೆ ಸ್ಟ್ಯಾಂಡ್ ತಗೊಂಡಿಲ್ಲ, ಆ ಮೈಕ್ ತಗೋ ಅಂತ ಅಂದ್ರೆ ಮೈಕ್ ತಗೊಂಡಿಲ್ಲ.
ತಗೊಂಡೆ, ಇರಿ ತಗೊಂಡೆ, ರಿಟರ್ನ್ ಕೊಟ್ಟಿದ್ದು ಅದಾಗ್ಲಿಲ್ಲ.
ಅದು ಏನೋ ಕುತ್ತಿಗೆಗೆ ಬಂದಿರಬೇಕು, ಆವಾಗಲೇ ರಿಟರ್ನ್ ಮಾಡಿರೋದು.
ಆಯ್ತು ಬಿಡಿ, ಆಯ್ತು ಬಿಡಿ,
ಮತ್ತೆ ತಕ್ಕೊಡಿ ಅಂತಾಳೆ. ನಾನು ಅಲ್ಲಿ ಮತ್ತೆ ಸಿಟಿಗೆ ಹೋಗಿ ಭಾನುವಾರ ಮತ್ತಿನ್ನೆಲ್ಲಿ ಸಿಗುತ್ತೆ ಅಂತ ತಕ್ಕೊಡ್ಲಿಲ್ಲ. ಅವಳದೇ ಫಾಲ್ಟು. ಇವತ್ತು ವ್ಲಾಗ್ ಮಾಡ್ತಾ ಇದ್ದಾಳೆ. ಇವತ್ತಿನ ವ್ಲಾಗ್ನ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಏನು ಪರವಾಗಿಲ್ಲ, ಇಲ್ಲಿ ಇಟ್ಕೊಂಡು ಹ್ಯಾಂಡಲ್ ಮಾಡ್ಕೊಬೋದು ಅಲ್ಲಿ ತನಕ.
ಇವತ್ತೇನಪ್ಪ ಅಂದರೆ ಏನನಿ ಚಾಲೆಂಜ್ ಅಲ್ಲ ಹೇಳು, ಇಲ್ಲೊಂದು ಹೇಳ್ಬಿಡು, ನಂದಕ್ಕೆ ಹೇಳ್ಬಿಡು.
ಅಲ್ಲಿ ಹೇಳ್ತೀನಿ ಬನ್ನಿ, ಅಲ್ಲಿ ಸ್ಟಾರ್ಟ್ ಮಾಡೋಣ. ಅಂದರೆ ಈಗ ಪ್ರಿಯಾ ಕ್ವಿಜ್ ಚಾಲೆಂಜ್ ಅಂತ ಕೊಟ್ಟಿದ್ದಾಳೆ.
ಹಾಂ
ಇಬ್ರಿಗೂ ಫೈವ್ ಫೈವ್ ಕ್ವಶನ್ಸ್ ಕೇಳ್ತಾಳೆ.
ಹ್ಞೂ
ಯಾರು ಮ್ಯಾಕ್ಸಿಮಮ್ ಅಂದರೆ ಜಾಸ್ತಿ ಆನ್ಸರ್ ಮಾಡ್ತಾರೆ ಅವ್ರು ವಿನ್ನು.
ಹ್ಞೂ
ಲೂಸರು ವಿನ್ನರ್ ಏನು ಹೇಳಿದ್ರು ಮಾಡಬೇಕು. ಅದು ಚಾಲೆಂಜ್ ಆದ್ರೂ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಕೊಡಲ್ಲ.
ಒಂಚೂರು ಕ್ಲೂ ಕೊಟ್ಟಿಲ್ಲ ಅಪ್ಪಿ ನನಗೆ.
ನೀವೇನು ಕೊಟ್ಟಿದ್ದೀರಾ? ಕೊಡಲ್ಲ.
ನಾನು ನನಗೆ ಮರ್ತೇ ಹೋಯ್ತು ನೀನು ಹೇಳದ್ಮೇಲೆ. ನಾನು ಅಲ್ಲೇನಾರು ಪ್ರಿಪೇರ್ ಮಾಡ್ಕೋಬೇಕು ಬಿಡು, ಏನಾರು ಮಾಡ್ಕೋತೀನಿ.
ಮಾಡ್ಕೊಳ್ಳಿ ಬೇಗ ಫಸ್ಟು.
ನೀನೇನು ಮಾಡೋದು?
ನಾನು ಬೆಳಗ್ಗಿಂದಲೇ ಹೇಳ್ತಿದ್ದೀನಿ ಅಮ್ಮ ಮಾಡಿ ಅಂತ.
ಅವಳೇನು Dare Challenge ನನಗಾಗಂಥದ್ದು ಕೊಡಬೇಕು ಅನ್ನಿ.
ನಿಮ್ಗೆ ಆಗಂತದೇ ಕೊಡೋದು ನಾನು.
ಹ್ಞೂ, ನಾನು ಹೊರಗಡೆ, ನಾನು ನಿನಗೋಸ್ಕರ ನಿನ್ನೆ ಹೊರಗಡೆ ಬಂದು ನಿನ್ನೆನೇ ಫಸ್ಟು ನಾವು ಆ ಥರ ವೀಡಿಯೋ ಮಾಡಿದ್ದು, ವ್ಲಾಗ್ ಮಾಡಿದ್ದು. ಇದು ಸೆಕೆಂಡ್ ಡೇ.
ಚೆನ್ನಾಗಿತ್ತ ಇಲ್ವೇ ಹೇಳಿ, ಚೆನ್ನಾಗಿತ್ತ ಇಲ್ವೇ?
ಹಾಂ, ಇನ್ನು ನಿಮಗೆ ಎಂಟರ್ಟೈನ್ಮೆಂಟ್ ಕೊಡ್ತಾನೆ ಹೋಗ್ತೀವಿ. ನಾನು ನನ್ನ ಮಗಳು, ನಮ್ಮಿಬ್ಬರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ ಬನ್ನಿ ಅಲ್ಲಿ ಹೋಗೋಣ, ಈಗ ಟೈಮ್ ಆಯಿತು.
Thank you. ಬಾ. ಏನಾದ್ರೂ ನಾ ಅವಳೇನಾದರೂ ಸೋತ್ರೆ ನಾನು Dare Challenge ಕೊಡಬೇಕು. ಆ ಚಾಲೆಂಜ್ ಏನಪ್ಪ ಅಂದರೆ, ಯಾರ ಹತ್ರನಾರು ಅವ್ರ ಬೆನ್ನಿಂದೆ ಹೋಗಿ ಜೋರಾಗಿ ಕಿರ್ಚೋದು.
ಬಂದರು.
ಇದನ್ನ ನಾನು ಪ್ಲ್ಯಾನ್ ಮಾಡಿದ್ದೀನಿ. ಅವಳೇನು ಮಾಡಿದಾಳೆ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. ನಾನು ಗೆಲ್ತೀನೋ ಅಲ್ಲಿ ಅವಳು ಗೆಲ್ತಿರ್ತಾಳೋ ಗೊತ್ತಾ ಗೊತ್ತಿಲ್ಲ. ಫಸ್ಟ್ ಇದನ್ನ ಚಾಲೆಂಜ್ ಏನಾಗುತ್ತೆ ಅಂತ ನೋಡೋಣ ಫಸ್ಟ್. ಬನ್ನಿ. ನಾನು ಮೊದಲೇ ಡುಮ್ಮಕ್ಕಿದ್ದೀನಿ, ಸಾಲದಕ್ಕಿನ್ನ ಡುಮ್ಮ ಮಾಡಬೇಡಿ.
ಮಾತಾಡಿ ಮಾತಾಡಿ ಸುಸ್ತಾಗೋಯ್ತು ನನಗೆ.
ಅಯ್ಯಯ್ಯೋ, ಹೇಳಿ ಈಗ ರೊಟ್ಟಿ ತಿಂದಿದ್ದೀರಲ್ಲ, ನೀವು ಸೋಲಕ್ಕೆ ರೆಡಿ ಆಗಿರನ್ನಿ.
ಏ ಹಾಯ್ ಗೈಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಇವತ್ತಿನ ಕಂಟೆಂಟ್ ಬಂದು ಕ್ವಿಜ್ ಚಾಲೆಂಜ್ ಅಂತೆ. ಇದನ್ನ ನಮ್ಮ ಪಿಂಕು ಹೋಸ್ಟ್ ಮಾಡ್ತಾಳೆ.
ಹ್ಞೂ ಏಯ್ ಹೇಳು.
ಕಟ್ ಮಾಡು. ಈ ಗೇಮ್ನ ನಾನು ಮತ್ತೆ ಅಮ್ಮ ಇಬ್ರು ಆಡ್ತೀವಿ.
ಹ್ಞೂ
ಅವಳಿಬ್ರಿಗೂ ಫೈವ್ ಕ್ವಶನ್ಸ್ ಕೇಳ್ತಾಳೆ. ಯಾರು ಮ್ಯಾಕ್ಸಿಮಮ್ ಆನ್ಸರ್ ಮಾಡ್ತಾರೆ ಅವ್ರು ವಿನ್ನರು.
ಅಂದರೆ ನನಗೆ ಬೇರೆ ಸಪ್ರೇಟು, ನಿನಗೆ ಬೇರೆ ಸಪ್ರೇಟಾ?
ಹಾ, ಇನ್ನೇನು ಇಬ್ರಿಗೂ ಒಂದೇ ಕೇಳಕ್ಕಾಗುತ್ತಾ?
ಹಾಂ, ಕೇಳಿದ್ರೆ ನಾನು ಕೈ ಎತ್ಬೋದಿತ್ತಲ್ಲ.
ಹಂಗಿಲ್ಲ. ಇವ್ರಿಗೆ ಫೈವ್ ಕ್ವಶನ್ಸ್, ನನಗೆ ಫೈವ್ ಕ್ವಶನ್ಸ್. ಯಾರು ಜಾಸ್ತಿ ಅಂದ್ರೆ ಮ್ಯಾಕ್ಸಿಮಮ್ ಆನ್ಸರ್ ಮಾಡ್ತಾರೆ ಅವ್ರು ವಿನ್ನರು.
ಹ್ಞೂ
ಲೂಸರು ವಿನ್ನರ್ ಏನು ಹೇಳಿದ್ರು, ಏನು ಚಾಲೆಂಜ್ ಕೊಟ್ರು, ಏನು ಟಾಸ್ಕ್ ಕೊಟ್ರು ಅದನ್ನ ಕಂಪ್ಲೀಟ್ ಮಾಡಬೇಕು. ಏನು ಮಾತಾಡ್ದೇನೆ ಮಾಡಬೇಕು ಅಷ್ಟೇ.
ಹ್ಞೂ
ಇದೇ ಗೇಮ್ನ ರೂಲ್ಸ್.
ಅಂದರೆ ಎಕ್ಸೆಪ್ಟ್ ಮಾಡಲೇಬೇಕು.
ಮಾಡಲೇಬೇಕು.
ಅಂದರೆ ನಾವು ಸೋತ್ವಿ ಅಂತ ಒಪ್ಕೊಂಡಿಲ್ವಾ?
ಸೋತಿರ್ತೀರಲ್ಲ, ಸೋತಿದ್ದೀರಾ, ಅದಕ್ಕೆ ಮಾಡಬೇಕು.
ಹಾಂ ಸರಿ, ಆಯ್ತು.
ಇದೇ ಗೇಮ್ನ ರೂಲ್ಸ್. ಬಾಬಿ ನಿನ್ನನ್ನು ತೋರಿಸ್ತೀನಿ ಕೊಡು.
ಓ ನನ್ನ ಬೇಡ.
ಈ ಫಸ್ಟು ನನ್ಗ
ಯಾರಿಗಾದ್ರೂ ನಿಮ್ಗೊಂದು ನನ್ಗೊಂದು ಹಂಗೆ.
ಇವಾಗ ನಾನು ಅಮ್ಮಂಗ್ ಕೇಳೋದ್ ಸಪ್ರೇಟ್ ಆಗಿ ಮಾಡ್ತೀಯ, ನಿನ್ ಕೇಳೋದ್ ಸಪ್ರೇಟ್ ಆಗಿ ಮಾಡ್ತೀಯ, ಇಲ್ಲ ಇಬ್ರು ಒಟ್ಟಿಗೆ
ಇಲ್ಲ ಇಲ್ಲ, ಅಮ್ಮಂಗೊಂದು
ಎಲ್ಲರೂ ಏ
ಬಿಡ್ತೀಯ?
ನನ್ಗೊಂದು.
ಇಲ್ಲ, ಒಟ್ಟಿಗೆ ಮಾಡು. ಅವನು ಮಾಡಿಸ್ಕೋತಾನೆ ನಮ್ಮ ವಿಡಿಯೋನ. ಹಾಂ, ನೀನು ವಿಡಿಯೋ ಮಾಡ್ಬೇಕು,
ಹಾ, ಅವಳನ್ನ ತೋರಿಸ್ತೀನಿ.
ಅರೆ ನಹಿ ಬೈ.
ನಿನ್ನ ವಿಡಿಯೋಗೆ ಅವಳು ತೋರಿಸ್ತೀಯಾ?
ಆ ಇವಳೆ ಇವಳೆ ಗೇಮ್ ಬಾಸ್ ಮಾಡಿದ್ದು.
ಹಾಂ
ತಗ್ಗಿಯ ಇವರೇ ನಮ್ ಗೇಮ್ನ ಹೋಸ್ಟ್ ಮಾಡ್ತಾ ಇರೋರು.
ನಮಸ್ತೆ.
ಆಯ್ತು ಹೇಳಿ, ನನ್ಗೆ ಈಸಿ ಆಗಿರತ್ತೆ ಹೇಳವ್ವ ಪ್ಲೀಸ್ ಕಣವ,
ಸ್ಟಾರ್ಟಾ? ಅಮ್ಮ ಇವೆಲ್ಲ ಆಡೋದಿಲ್ಲ
ನಾನು ಅಮ್ಮ ಅಲ್ವಾ?
ಅಮ್ಮ, ಗೇಮ್ ಅಂದ್ರೆ ಗೇಮೆ, ಆಯ್ತಾ?
ಹಾಂ ಆಡು ಚಿನ್ನಿ, ಹೇಳು ಚಿನ್ನಿ.
ಸ್ಟಾರ್ಟಾ? ಒಂದ್ ಕೆಲಸ ಮಾಡಿ, ನಾನೇ ನಿಮ್ದು ಇಬ್ರು ಅವ್ರದ್ದು ಮುಗಿಸ್ಬಿಡು, ಅವ್ರದ್ದಾದ್ಮೇಲೆ ನಾನು ಮಾಡ್ತೀನಿ.
ಹೇಳ್ತೀನಿ ಅಂತಾನೆ. ಅದೇ ನಾನು ಅಂದಿದ್ದು ಸಪ್ರೇಟ್ ಸಪ್ರೇಟ್ ಮಾಡ್ತೀನಿ ಅಂತ.
ಸಪ್ರೇಟೇ ಮಾಡೋಣ. ಇಲ್ಲಿ ಬಾ, ಮುಂದೆ ಬಾ ಒಂಚೂರು.
ಫಸ್ಟ್ ಈಸಿ ಕೇಳವ, ಫಸ್ಟಲ್ಲಿ ಎಲ್ಲಾನು
ಓಕೆ, ಫಸ್ಟ್ ನಮ್ಮ ಅಮ್ಮಂಗೆ ಕ್ವಶನ್ಸ್ ಕೇಳ್ತಾ ಇದ್ದೀನಿ. ಫಸ್ಟ್ ಕ್ವಶನ್ ಬಂದು ವಿಷ್ಣುವರ್ಧನ್ ಸಿನಿಮಾಗಳು ಹೇಳಿ, ಅವ್ರದ್ದು ಹತ್ತು ಸಿನಿಮಾಗಳು ಹೇಳಿ. ಹದಿನೈದು ಸೆಕೆಂಡ್ ಅಷ್ಟೇನೆ.
ಫಸ್ಟ್ ಸಿನಿಮಾಗಳು ಹದಿನೈದು ಸೆಕೆಂಡ್ ಟೈಮ್ ಸ್ಟಾರ್ಟ್ ಮಾಡಿ ಈಗ ನೀನು. ನಾಗರಹಾವು, ಸಿಂಹಾದ್ರಿಯ ಸಿಂಹ, ಸಿಂಹಗರ್ಜನೆ, ಆಯ್ತಾ?
ಹ್ಮ್ ಹ್ಮ್
ಹೊಸ ಜೀ ಜೀವನ ಚಕ್ರ, ಜೀವನ ಜ್ಯೋತಿ, ಆಮೇಲೆ ಆಪ್ತ ಮಿತ್ರ ಆಪ್ತರಕ್ಷಕ, ಆಪ್ತ ಮಿತ್ರ ಆಪ್ತರಕ್ಷಕ, ಇದಾವುದು ಸೂರ್ಯವಂಶ, ಸೂರ್ಯವಂಶ ಆದ್ಮೇಲೆ ದಿಗ್ಗಜರು,
ಹ್ಮ್ ಹ್ಮ್ ಹ್ಮ್
ಟೈಮ್ ಅಪ್, ಮುಗೀತು.
ದಿಗ್ಗಜರು ಇಲ್ಲ
ಟೈಮ್ ಅಪ್. ಟೋಟಲ್ ಏಯ್ಟ್ ಹೇಳಿದ್ದಾರೆ.
ಏ ನೈನು,
ಏಯ್ಟ್.
ಏನ್ ಹೇಳಿದ್ರು ಟೆನ್ ಹೇಳಿಲ್ಲ, ಮುಗೀತು, ಕ್ವಶನ್ ಆಯ್ತು.
ಅಯ್ಯಯ್ಯೋ ನಂಗೆ
ಹ್ಮ್
ಇನ್ ಫೋರ್.
ನೆನಪಾಗ್ಲಿಲ್ಲ ಕಣ.
ಸೊ
ಏನಿಲ್ಲ, ಎಕ್ಸ್ಕ್ಯೂಸ್ ಕೊಡಿ, ಇನ್ನೊಂದ್ಸರಿ ಹೇಳ್ತೀನಿ.
ಹ್ಞೂ, ಅದ್ಯಾಕೆ
ನೋ, ಹಂಗಾದ್ರೆ ನೀವೇ ವಿನ್ ಆಗ್ಬಿಡ್ತೀರಾ.
ಆಯ್ತು.
ಓಕೆ, ಸೊ ಸೆಕೆಂಡ್ ಕ್ವಶನ್ ಬಂದು, ಜೀವ ಇಲ್ಲದಿದ್ದರೂ ದಿನದ ಇಪ್ಪತ್ನಾಲ್ಕು ಗಂಟೆಯು ಚಲಿಸುತ್ತಿರುವುದು ಯಾವುದು?
ಹಾಂ, ಜೀವ ಇಲ್ಲದೆ ಇದ್ರು ಇಪ್ಪತ್ನಾಲ್ಕು ಗಂಟೆ ಟೈಮ್ ಚಲಿಸುತ್ತಾ?
ಏ ಟೈಮ್ ಹೇಳ್ಬೇಕು, ಎಷ್ಟ್ ಟೈಮ್ ಅಂತ.
ಹಾ, ಅದು ಟೈಮೇ, ಅದು ಟೈಮೇ, ಅದು
ಫೈವ್ ಸೆಕೆಂಡ್ಸ್ ಅಷ್ಟೇ.
ಆಪ್ಷನ್ಸ್ ಹೇಳ್ಬೇಕಲ್ವಾ?
ಟೈಮು ಟೈಮು ಗಡಿಯಾರ,
ಗಡಿಯಾರನೇ, ಅದ್ರಲ್ಲಿ ಇನ್ನೊಂದು ಬರುತ್ತೆ.
ಗಡಿಯಾರನೇ ಅದು, ಗಡಿಯಾರ ಎಲ್ಲ ಹೋಯ್ತು ಅದು ಗಡಿಯಾರ.
ಗಡಿಯಾರನೇ ಅಮ್ಮ, ಅದು ಚಲಿಸುತ್ತ. ಗಡಿಯಾರ ಹಿಂಗೆ ಹೋಗ್ತಾ ಇರುತ್ತೆ ನಡ್ಕೊಂಡು.
ಚಿಕ್ಕ ಮುಳ್ಳು,
ಗಡಿಯಾರ ಒಳಗಡೆ ಹೇಳಿ
ಹಾ, ಚಿಕ್ಕ ಮುಳ್ಳು
ಚಿಕ್ಕ ಮುಳ್ಳು ಅನ್ನು.
ಅಮ್ಮ.
ಮುಗೀತು, ಟೈಮ್ ಅಪ್.
ಸಪೋರ್ಟ್ ಸಪೋರ್ಟ್
ಅಲ್ಲ, ಅವಳು ಏನಂತ
ಯಾವುದು ಸಪೋರ್ಟ್ ಮಾಡಂಗಿಲ್ಲ.
ಮಾಡ್ತಾವನೆ ಅನುಷಾ. ನಾನು ಈಗ ಕ್ವಶನ್ ಸ್ಪಾಯ್ಲ್ ಆಗಲ್ವಾ?
ಅಲ್ಲ, ನಾನು ನಾನು ಗಡಿಯಾರ ಅಂತ ನಾನೇ ಅಂದಿದ್ದು.
ಈಗ ಆನ್ಸರ್ ಹೇಳು ಪ್ರಿಯಾ, ಟೈಮ್ ಅಪ್.
ಓಕೆ, ಗಡಿಯಾರದ ಮುಳ್ಳು.
ಗಡಿಯಾರನೇ, ಎರಡು ಒಂದೇನೆ, ಎರಡು ಒಂದೇ.
ಓ ಎರಡು ಬಿಡು, ಅಕ್ಸೆಪ್ಟೆಡ್.
ಹಾ,
ಓಕೆ, ಫಸ್ಟ್ ನಾನು ಕೇಳೋ ಕ್ವಶನ್ಸಿಗೆ ನಿಮಗೆ ಬರೀ ಫೈವ್ ಸೆಕೆಂಡ್ಸ್ ಅಷ್ಟೇ ಟೈಮ್ ಇರುತ್ತೆ.
ಫಸ್ಟ್
ಈ ಕ್ವಶನ್ ಮಾತ್ರ.
ಈ ಕೊಳಡೆ ಹಾಂ, ಫಸ್ಟ್ ಕ್ವಶನ್ ಯಾಕಂದ್ರೆ ಅದು ಲಾಂಗ್ ಇತ್ತು, ಅದಕ್ಕೇನೆ
ಕ್ವಶನ್ಗೆ ಫಿಫ್ಟೀನ್ ಕೊಟ್ಟೆ,
ಓ, ಈಗ ಟೈಮ್ ಕಮ್ಮಿ ಆಗ್ತಾ ಬರುತ್ತಾ?
ಟೈಮ್ ಕಡಿಮೆ ಆಗಲ್ಲ, ಅದು ತುಂಬ ಲೆಂತಿ ಇತ್ತಲ್ವ ಆನ್ಸರ್, ಅದಕ್ಕೆ
ಅಂದ್ರೆ ಸಿಂಗಲ್ ಆನ್ಸರ್ಸ್ ಅಲ್ವಾ ಅದಕ್ಕೆ.
ಹಾ, ಟ್ವೆಂಟಿ ಕೊಡೋದಲ್ವಾ?
ಫಿಫ್ಟೀನ್ ಸೆಕೆಂಡ್ಸ್ ಕೊಟ್ಟೆ. ಹಾಂ ಹಾಂ.
ಹಾ
ಈಗ ಥರ್ಡ್ ಕ್ವಶನ್ ಏನಂದ್ರೆ, ಮಳೆ ಬಂದಾಗ ಯಾವ ವಸ್ತು ಕೆಳಗೆ ಬರುತ್ತದೆ ಆದರೆ ಮೇಲೆ ಹೋಗಲ್ಲ?
ಹಾ, ಮಳೆನೆ ಮಳೆನೆ
ರೈಟ್.
ನಿಜ. ಇದ್ಯಾವ ಥರ ಕ್ವಶನ್ ಇದು?
ಓಕೆ,
ಹಾ,
ಯೂಟ್ಯೂಬ್ ಅನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು?
ಏಯ್ ಇದೆಲ್ಲ
ನೀವು ಯೂಟ್ಯೂಬರ್ ಆಗಿ ಇಷ್ಟು ಜನರಲ್ ನಾಲೆಡ್ಜ್ ಕ್ವಶನ್ ತಿಳ್ಕೊಂಡಿಲ್ಲ ಅಂದ್ರೆ ತುಂಬಾ ಕಷ್ಟ.
ಯಾವ ವರ್ಷದಲ್ಲಿನಾ?
ಹ್ಮ್
ಅದು ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕಾ?
ಹೌದು,
ಸಾವಿರದ ಸಾವಿರದ
I
Time up, time up, time up.
ಒಂಬೈನೂರ
ಸಾವಿರದ ಒಂಬೈನೂರಲ್ಲ, ಎರಡ್ ಸಾವಿರದ ಐದಲ್ಲಿ.
Two thousand eight ಅನ್ಸುತ್ತೆ.
ಎರಡ್ ಸಾವಿರ.
ಎರಡಕ್ಕೆ ಆನ್ಸರ್ ಮಾಡಿದ್ದೀನಿ.
ಆ, ನಾನು ಜೀವಂತವಾಗಿಲ್ಲ, ಆದರೆ ನನ್ನ ಬಳಿ ಐದು ಬೆರಳುಗಳಿವೆ, ನಾನು ಯಾರು?
ಆಕ್ಟೋಪಸ. ನಾನು ಜೀವಂತವಾಗಿಲ್ಲ, ನನ್ನ ಹತ್ರ ಐದು ಬೆರಳುಗಳೈತೆ, ಅದೇನದು?
ಹ್ಮ್ ಹಿಂಟ್ ಕೊಡ್ತೀನಿ, ಅದೊಂದು
ಕಂಪ್ಲೀಟ್ ಫೈವ್ ಸೆಕೆಂಡ್ಸ್ ಆಯ್ತು.
ಅವಳೇನೋ ಇದು ಮಾಡ್ತಾಳಂತೆ, ತಡಿ, ಹಿಂಟ್ ಕೊಡ್ತಾಳಂತೆ.
ಮುಗೀತು ಎಲ್ಲ ಕ್ವಶನ್ಸ್ಗೂ ಫೈವ್ ಕ್ವಶನ್ ಫೈವ್
ಮುಗೀತು.
ಹಿಂಟ್
ಮಿನಿಟ್ಸ್.
ನಾನು ಒನ್ ಸೆಕೆಂಡಲ್ಲಿ ಹಿಂಟ್
ಕೊಡ್ತೀನಿ ಅಂತೆ,
ಇರಿ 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 ಇರಿ.
ಕೊಡ್ತೀನಿ
ಹಿಂಟ್ ಕೊಡ್ತೀನಿ ಅಂತ ಅವಳು. ಅದು ಮೋಸ ಅದು.
ಫೈವ್ ಸೆಕೆಂಡ್ ಆಗೋಯ್ತು. ಆಯ್ತು, ಕೊಡೆ ಇನ್ ಫೈವ್.
ಆಯ್ತು. ಐಟಮ್ ಇನ್ ಟೂ ಸೆಕೆಂಡ್ಸ್ ಅಲ್ಲಿ ಹೇಳ್ಬೇಕಷ್ಟೇ.
ಐದಾ?
ಟೈಮ್ ಅಪ್.
ಮತ್ತೆ ನಾನು ಫೈವ್ ಸೆಕೆಂಡ್ಸೇ ಕೊಟ್ಟೆ. ಮುಗೀತು ಟೈಮ್. ಟೂ ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ದಾರೆ ಫೈವ್ ಕ್ವಶನ್ಸ್ ಅಲ್ಲಿ.
ಏನದು?
ಈಗ ಕೇಳಿರೋ ಫಿಫ್ತ್ ಕ್ವಶನ್ ಏನಪ್ಪಾ ಅಂದ್ರೆ ಗ್ಲೌ ಗ್ಲೌಸ್.
ಗ್ಲೌಸಾ? ಥೂ, ನಾನು
ಸೊ ಮನು ಅವರು,
ಏಯ್, ಈ ಥರದ್ದೆಲ್ಲ ಯಾಕೆ ಕೊಟ್ಟಿದ್ಯಾ?
ಮಾಡ್ತೀನಲ್ಲಮ್ಮ.
ನಾನು ಗ್ಯಾರಂಟಿ ಗೆಲ್ಲಲ್ಲ.
ನೋಡು ನೀ.
ಇರು ಇರು ಇರು, ಹೇಳ್ಬಿಡ್ತೀನಿ ನಮ್ಮಮ್ಮ ಎಷ್ಟು ಹೇಳಿದ್ರು ಅಂತ.
ಹಾಂ, ಹೇಳು.
ಹಾಂ,
ಈಗ ಕೇಳಿರೋ ಐದು ಕ್ವಶನ್ ಅಲ್ಲಿ ನಮ್ಮಮ್ಮ ಎರಡಕ್ಕೂ ಕರೆಕ್ಟಾಗಿ ಆನ್ಸರ್ ಮಾಡಿದ್ದಾರೆ. ಇವಾಗ ನಮ್ಮ ಅಕ್ಕನ ಟರ್ನ್, ಅವ್ರೆಷ್ಟು ಆನ್ಸರ್ ಮಾಡ್ತಾರೋ ಗೊತ್ತಿಲ್ಲ. ಬನ್ನಿ ಅನುಷಾ ಅವರೇ.
ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ, ನೀವು ಬನ್ನಿ.
ಈಸಿ ಕ್ವಶನ್ಸ್ ಕೇಳ.
ಓಕೆ, ಈ ದಿನಗಳಲ್ಲಿ ಹದೆ ಹರಿಯುವರು ವಯಸ್ಕರಲ್ಲಿ ಹೆಚ್ಚು ಪ- ಜನಪ್ರಿಯವಾದ ಪುಸ್ತಕ ಯಾವುದು?
ನಿಜವಾಗ್ಲೂ ನಂಗೆ ಗೊತ್ತಿಲ್ಲ, ಹೇಳ್ಬಿಡು.
ಸ್ವತಃ ಹಿಂಟ್ ಕೊಡ್ಬೋದಾ?
ಬೇಡ,
ಮುಗೀತು ಮುಗೀತು.
ಅವಳೇ ಸೋತೆ ಅಂತ ಅವಳೆ ಬಿಡು.
ನಾನೇ ಸತ್.
Facebook time up. Facebook.
ಆಯ್ತು.
Second question ಅಲ್ಲಿ ಅವಳಿಗೆ ಫಿಫ್ಟೀನ್ ಸೆಕೆಂಡ್ಸ್ ಕೊಡ್ತೀನಿ, ಯಾಕಂದ್ರೆ ಇದು ಲೆಂತ್ ಇದೆ. ನಿನ್ಗೆ ಶಾರುಖ್ ಖಾನ್ ಅಂದ್ರೆ ಇಷ್ಟ ಅಲ್ವಾ?
ಹಾಂ, ಆಯ್ತು.
ಅವ್ರದ್ದು ಒಂದು ಟೆನ್ ಫಿಲ್ಮ್ ನೇಮ್ಸ್ ಹೇಳು.
ಆ, ಹಳೇದ್ರಿಂದ ಬರೋದು. ಆ, ದೀವಾನಾ, ದಿಲ್ ದೀವಾನಾ, ಆ, ಡರ್, ಬಾಜಿಗರ್, ದಿಲ್ ತೋ ಪಾಗಲ್ ಹೇ, ಆ, ಕಭಿ ಖುಷಿ ಕಭಿ ಗಮ್, ಆ, ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ, ಆ, ಚೆನ್ನೈ ಎಕ್ಸ್ಪ್ರೆಸ್, ಓಂ ಶಾಂತಿ ಓಮ್, ಆ, ವೀರ್ ಜರಾ, ಆ, ಕಲ್ ಹೋ ನಾ ಹೋ.
ಎಷ್ಟಾಯ್ತು ಪ್ರಿಯಾ ಟೈಮ್?
ಇನ್ನೊಂದ್ ಸೆಕೆಂಡ್ ಲೇಟ್ ಮಾಡಿದ್ರೆ ಅವಳು ಸೋಲ್ತಾನೆ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಛೀ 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 ಛೀ.
ಒಂದ್ ಒಂದ್
ಏ, ನೀನು ಆನ್ ಮಾಡೋದೇ ಲೇಟ್ ಮಾಡಿದೆ ಅನ್ಸುತ್ತೆ.
ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಾಂ, ಆಯ್ತು ಬಿಡು. ಒಂದು ಒಂದು ಒಂದು.
ಓಕೆ,
ಹಾಂ
ಸೊ ನೆಕ್ಸ್ಟ್ ಕ್ವಶನ್ ಬಂದು, ನಾನು ಹನ್ನೆರಡು ಮಕ್ಕಳ ಕುಟುಂಬದಲ್ಲಿ ಎರಡನೆಯವನಾಗಿದ್ದೇನೆ ಜನ್ ಆ, ಎರಡನೆಯವನಾಗಿ ಜನಿಸಿದೆ.
ಹಾಂ
ಆದರೂ ನನ್ನನ್ನು ಚಿಕ್ಕನ ಚಿಕ್ಕವನು ನಾನು ಯಾರು?
ಗಡಿಯಾರ ಚಿಕ್ಕಮುಳ್ಳ.
ಹಾಂ,
ಎರಡು ಕ್ವಶನ್ ಅಲ್ಲಿ ಒಂದ್ ಹೇಳಿದೀನಿ.
ಇನ್ನ ಮೂರು ಕ್ವಶನ್ ಹೇಳ್ಬೇಡ.
ಆ ಕ್ವಶನ್ ಇನ್ನು ಗೊತ್ತಾಗ್ಲಿಲ್ವಾ?
ಹಾಂ,
ಯಾರು ಅಂತ ಗೊತ್ತಾಗ್ಲಿಲ್ವಾ?
ಇಲ್ಲ,
ಫೆಬ್ರವರಿ.
ಏನೇನ ನೀನು ಹೇಳಿದ್ ನನಗೆ ಅರ್ಥನೇ ಆಗ್ಲಿಲ್ಲ.
ಫೆಬ್ರವರಿ ಅಂದ್ರೆ ನಾನು ಹನ್ನೆರಡು ಮಕ್ಕಳ ಕುಟುಂಬದಲ್ಲಿ ಎರಡನೇ ಅವನಾಗಿ ಜನಿಸಿದೆ, ಆದರೂ ನನ್ನನ್ನು ಚಿಕ್ಕವನು, ನಾನು ಯಾರು?
ಕ್ವಶನ್ ಹೇಳು. ಹಾಂ ಹಾಂ, ಸರಿ ಸರಿ. ದಿನಗಳು ಚಿಕ್ಕದಲ್ವಾ, ಕಮ್ಮಿ ಅಲ್ವಾ, ಅದಕ್ಕೆ.
ಹ್ಮ್ ಅದಕ್ಕೆ
ಹಾಂ ಸರಿ.
ಸೂರ್ಯನ ನಿಜವಾದ ಬಣ್ಣ ಯಾವುದು?
ವೈಟೆ.
ವೈಟಾ? ವೈಟಾ?
ಹ್ಞೂ,
ಹೌದಾ?
ಇನ್ನೊಂದ್ ಸೆಕೆಂಡ್ ಹೇಳಿದ್ರೆ ಆನ್ಸರ್ ಮಾಡಿದವಳು.
ನೆಕ್ಸ್ಟ್ ಹೇಳ್ಬೇಡ ಕಣಪ್ಪಿ, ಪ್ಲೀಸ್ ಕಣವ.
ಎರಡಾಯ್ತು. ಟೈ ಬ್ರೇಕ್ ಗೊತ್ತಿಲ್ಲ, ಟೈ ಬ್ರೇಕರ್ ಆಗುತ್ತೆ ಏನೋ.
ಇದು ನಾಲ್ಕನೇ ಕ್ವಶನ್ ಇದು.
ನಾಲ್ಕು, ಇದು ಲಾಸ್ಟ್.
ನಾಲ್ಕನೇದು.
ಏ ನಾ
ಏಯ್, ನಾಲ್ಕನೇದು.
ಇವಾಗ ನಾಲ್ಕನೇದು. ಹ್ಞೂ
ಹಾಂ ಪ್ರಿ ಅನಿ ಹೇಳ್ಬೇಡ ಅನಿ, ಪ್ಲೀಸ್ ಅನಿ.
Three two one.
ಆಯ್ತು,
ಪ್ರಿಯಾ, ಟಫ್ ಇರೋದು ಕೇಳವಾ ಪ್ಲೀಸ್, ಬೇಗ ಬೇಗ ಬೇಗ.
ಇರಿ ಇರಿ. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಯಾವ ರಾಜ್ಯ ಪ್ರಾಂತ್ಯ ಪುನಃ ನಾಮಕರಣ ಮಾಡಿದರು?
ಹಾ, ರಾಜ್ಯನಾ?
ಹಾಂ, ಅದು ರಾಜ್ಯ ಅಂತಾನೂ ಕರಿಬೋದು, ಹೇಳು, ತೊಂದರೆ ಇಲ್ಲ.
ಪ್ರಾಂತ್ಯ, ರಾ- ನಗರ ನಗರ.
ಮೈಸೂರಾ?
ಓ
ನಾನು ಹೇಳಲ್ಲ ಅನ್ಕೊಂಡೆ.
ಬಿಡಿ, ವಿನ್ ನಾನು.
ಏ
ಇನ್ನೊಂದು ಕ್ವಶನ್ ಇದೆ, ಇನ್ನೊಂದಿದೆ, ಇನ್ನೂ ಒಂದಿದೆ.
ಹ್ಮ್
ಮೂರ್ ನಾನು ವಿನ್
ಮೂರಾಗೋಯ್ತಾ?
ಮೂರ
ಆಯ್ತು.
ಬಿಡು ಹಂಗಾರೆ ಈಗ ಲಾಸ್ಟ್
ನಾಲ್ಕಾಯ್ತು, ಇದು ಲಾಸ್ಟ್ನೇದು.
ಇಲ್ಲ, ಕೇಳಲಿ.
ಬಿಡು, ಇನ್ನೇ ನೀನೇ ವಿನ್ ಅಲ್ವಾ?
ಹಾ, ಹೇಳು. ಹ್ಮ್ ಕೇಳು ಕೇಳು.
ತುಂಬಾ ಹಳೆಯ ದೇಶ ಯಾವುದು?
ತುಂಬಾ ಹಳೆಯ ದೇಶ
ಇಂಡಿಯಾನೇನಾ?
ನಿಮ್ ಮುಖ. ಈಜಿಪ್ಟ್.
ಈಜಿಪ್ಟ್.
ಓ ಕರೆಕ್ಟು ಕರೆಕ್ಟು, ಇದು ಗೊತ್ತಿತ್ತು.
ಈಜಿಪ್ಟ್, ಓ ಹೌದೌದು. ಪ್ರಿಯಾ ನೀ
ಕ್ವಶನ್ಸ್ ರೈಟ್ ಮಾಡಿ
ಕರೆಕ್ಟಾಗಿ
ಪ್ರಿಯಾ
ಮೂರ್ ಕ್ವಶನ್ ಕರೆಕ್ಟಾಗಿ ಹೇಳಿದ್ದೀನಿ.
ಮುಗ್ಸಿದ್ಲು.
ನಾನು ನಾನು ಕೇಳ್ಬೇಕಾ ಈಗ?
ಬನ್ನಿ ಬನ್ನಿ, ಇಟ್ಕೋ ಪಿಂಕು.
ನಂದೇನ್ ಡೇರ್ ಹೇಳು ಲೇ. ನೀನ್ ನಿಜವಾಗ್ಲೂ ನಾನೇ ವಿನ್ ಆಗೋದು ಅನ್ಕಂಡೆ.
ಇವಾಗ ನಿಮ್ಮಿಬ್ರದ್ದು I Q level ಅಲ್ಲಿ ಆಯ್ತು.
ನಾನು ವಿಷ್ಣುವರ್ಧನ್ದು ಮೂವಿದು ಹೇಳ್ಬೋದಿತ್ತು, ಬಟ್ ಹೇಳಕ್ಕಾಗ್ಲಿಲ್ಲ ನಂಗೆ.
ಇವಾಗ
ಇನ್ನೊಂದು ಇದ್ರಲ್ಲಿ ಸೋತೋಗ್ಬಿಟ್ಟೆ. ಪ್ಲೀಸ್ ಆಯ್ತು ಬಿಡು, ಹೋಗ್ಲಿ. ಪ್ಲೀಸ್ ಅಪ್ಪಿ, ನನ್ಗೆ ಎಂತೆಂಥದ ಕೊಡ್ಬೇಡ.
ಅಮ್ಮ ಚೆನ್ನಾಗಿತ್ತ ಕ್ವಶನ್ಸ್.
ಇವಾಗಿರೋದು
ಆಯ್ತು ಹೇಳು, ಬಟ್ ಅದು ನಾನು ಮಾಡಂಗೆ ನಾನು ಮಾಡಂಗಿರ್ಬೇಕನಿ. ಪ್ಲೀಸ್ ಅನ್ನಿ, ಸುಮ್ಮನೆ
ಅಮ್ಮ ಹತ್ರ
ಇರಿ, ಅಲ್ಲಿ ವಿಡಿಯೋ ಮಾಡ್ತೀನಿ.
ಎಂತೆಂಥದ ಕೊಡ್ಬೇಡ,
ಬರ್ಬೇಕು ನಾನು.
ಹಾ, ಮಾಡು.
ಸುಮ್ಮನೆ ಎಂತೆಂಥದ ಕೊಡ್ಬೇಡ. ಹಾಂ ಹಾಂ
ಇರಿ ಇರಿ.
ಹಾಂ ಹೇಳು.
ನಿಜವಾಗ್ಲೂ ನಾನು ಈ ಗೇಮಲ್ಲಿ ಸೋಲ್ತೀನಿ ಅಂತಾನೆ ಅನ್ಕೊಂಡಿದ್ದವಳು. ಕ್ವಶನ್ಸ್ ನೋಡ್ಬಿಟ್ಟು ನನಗೂ ಹಂಗೆ ಕೇಳ್ತಾಳೆ ಅಂತ. ಈಗ ನಾನು ವಿನ್ ಆಗಿದ್ದೀನಿ.
ಹಾಂ ಹಾಂ ಅದಕ್ಕೆ ಪನಿಷ್ಮೆಂಟು.
ನೆನ್ನೆ ವಿಡಿಯೋದಲ್ಲಿ ಸೋತಿದ್ದೆ, ಇವತ್ತು ಗೆದ್ದಿದ್ದೀನಿ. ಈಗ ಇವ್ರಿಗೆ ನಾನು ಕೊಡ್ತಿರೋ ಡೇರ್ ಅಂದ್ರೆ ಸರೌಂಡಿಂಗ್ ಅಲ್ಲಾದ್ರೂ ಆಯ್ತು, ಎಲ್ಲಾದ್ರೂ ಆಯ್ತು, ಅಜ್ಜಿರ ಹತ್ರ ಹೋಗ್ಬೇಕು.
ಹಾಂ ಹಾಂ ಅಜ್ಜಿರೆಲ್ಲ ಅವ್ರಿಲ್ಲಿ?
ನನಗೆ ಗೊತ್ತಿಲ್ಲ, ಹುಡುಕ್ಬೇಕು.
ಏ ಅಜ್ಜಿರ ಹತ್ರನೇ ಹೋಗೋದ್ರೆ ಹೆಂಗೆ?
ಹುಡುಕ್ಬಿಟ್ಟು ಸೆಲ್ಫಿ ತಗೊಬರ್ಬೇಕು ಐದ್ ಜನದ ಹತ್ರ. ನಿಮ್ಗೆ ಅರ್ಧ ಗಂಟೆ ಟೈಮ್ ಅಷ್ಟೇ.
ಐದು ಜನ? ಏ ಹೋಗೋ, ಇಲ್ಲ ಐದು ಜನ ಮುಖ್ಯ.
ಅಜ್ಜಿ ನೀವು ಚೆನ್ನಾಗಿ ಕಾಣಿಸ್ತಿದ್ದೀರಾ, ನಿಮ್ ಜೊತೆ ಒಂದು ಸೆಲ್ಫಿ ತಗೋಬೇಕು ಅಂತ ಹೇಳಿ ತಗೊಂಡ್ ಬರ್ಬೇಕು.
ಇವ್ರು ಬರ್ತಿರೋರು ಅಜ್ಜಿ ಎಲ್ಲ ಕಡೆಲಿ.
ಟೈಮ್ ಸ್ಟಾರ್ಟ್ಸ್ ನಾವು.
ಏ ಅಜ್ಜಿರ ಹತ್ರ ಅಜ್ಜಿರ ಹತ್ರ ಅಂತ ಅಂದ್ರೆ ಕಷ್ಟ ಆಗತ್ತೆ. ಅಜ್ಜಿರ್ನ ಎಲ್ಲಿ ಹುಡ್ಕೋದ್ ನಾನು?
ನಾನೇ ಮಾಡ್ತೀನಿ ಬಿಡಿ, ನನಗ್ ಗೊತ್ತಿಲ್ಲ ಹುಡುಕಿ.
Dare Challenge ಅಂದ್ರೆ ಡೇರ್.
ರನ್ ರನ್.
ಇಲ್ಲ ಪ್ರಿಯಾ, ಇಲ್ಲ ಯಾರು ಅಜ್ಜಿ ಇಲ್ಲ, ನೀನ್ ಅಜ್ಜಿನೇ ಆಂಟಿ ಅಂತ ಹೇಳು ಹೋಗ್ಲಿ.
ಅಜ್ಜಿನೇ ಆಗಿರ್ಬೇಕು ಅಟ್ಲೀಸ್ಟ್. ಅಟ್ಲೀಸ್ಟ್ ಒಂದ್ ಸಿಕ್ಸ್ಟಿ ಆದ್ರೂ ಆಗಿರ್ಬೇಕು ಅವ್ರಿಗೆ ಏಜು.
ಪಾರ್ಕಲ್ಲಿ ಯಾವ ಅಜ್ಜಿ ಬಂದಿರುತ್ತೆ ಅಂತ ನಂಗೆ ತಲೆ ಕೆಡೋಗ್ತಾ ಇದೆ.
ಅದಕ್ಕೆ ರೋಡಿಗೆ ಹೋಗಿ ಅಂತ ಹೇಳ್ತಾ ಇರೋದು ನಾನು. ಐದ್ ಜನ ಅಮ್ಮ, ಅರ್ಧ ಗಂಟೆಲಿ ಮುಗಿಸ್ಬೇಕು.
ಎಷ್ಟೊತ್ತಂತ ಹೋಗ್ತೀರಾ? ಮನೆ ಹತ್ರ ಒಂದು
ಗೊತ್ತಿಲ್ಲ, ರೋಡಲ್ಲಿ ಹುಡುಕಿ, ನಂಗೇನಿಲ್ಲ. ನೀವೆಲ್ಲಾದ್ರೂ ಹೋಗಿ ಅರ್ಧ ಗಂಟೆಲಿ ಮುಗಿಸ್ಬೇಕಷ್ಟೇ.
ಅಮ್ಮ ನನಗೊಂದು ಅಜ್ಜಿ ಕಾಣಿಸ್ತಾ ಇದಾರೆ. ಇಬ್ರಜ್ಜಿ ಅವರೇ ಅಮ್ಮ, ಮೂರಜ್ಜಿ ಅಮ್ಮ.
ಏ ಒಂದ್ಸಲ ಒಬ್ರತ್ರನೇ ತಗೋಬೇಕು.
ಏ ಬೇಡ ಬೇಡ ಅನುಷ, ಕಷ್ಟ ಅದು, ಸುಮ್ಮನೆ ಬಾ.
ಏ ಕಷ್ಟನೇ ಕೊಡ್ಬೇಕು ಕಣೆ, ನಾನ್ ಗೆದ್ದಿಲ್ವಾ? ಕಷ್ಟನೇ ಕೊಡ್ಬೇಕು, ಯಾಕಂದ್ರೆ ನಾನ್ ಗೆದ್ದಿಲ್ವಾ?
ಈಗ ಅವ್ರ ಹತ್ರ ತಗೋಬೇಕಾ?
ಪೊಲೀಸ್ ಬರೇ ಬರ್ತಾವ.
ಹಾ
ಅವ್ರಿಗೆ ಅರವತ್ತಾಗಿಲ್ಲ ಕಣ ಇವ್ರು.
ಹಾ
ಏ ಅಮ್ಮ ಅಲ್ಲಿ ಒಬ್ರಿಗಾದ್ರೂ ಹಾಗೆ ಇರುತ್ತೆ.
ಸೆಲ್ಫಿ ತಗೋಬೇಕು. ಅವರು ವಿಡಿಯೋ ಮಾಡ್ತಾ ಇದಾರೆ.
YouTuber aunty, YouTuber
YouTuber YouTuber YouTuber ಒಂದ್ ಸೆಲ್ಫಿ ತಗೊಳ್ತೀನಿ, ಡಿಲೀಟ್ ಮಾಡ್ತೀನಿ ಬಿಡ್ತೀನಿ.
YouTubers aunty.
YouTube ಅಂದ್ರೆ ಟಿವಿನಲ್ಲಿ ಹಾಕಕ್ಕ?
ಇಲ್ಲ ಇಲ್ಲ ಇಲ್ಲ, ನಿಮ್ಮ ಹತ್ರ ಒಂದು ತಗೊಳ್ಳ.
ಇಲ್ಲ
ಆಯ್ತು.
ಎಲ್ಲ ಮೊಬೈಲ್ಗೆ ಹೋಗುತ್ತಾ?
ಅವರು ವಯಸ್ಸಾಗಿರೋರ ಹತ್ರನೇ ಕೇಳಿರೋದು.
ಎಲ್ಲ ಅವರು ಮನು ಅಕ್ಕ.
Thanks.
ಮೂರ್ ಜನದ ಹತ್ರ ಮುಗಿಸ್ಬಿಟ್ರು.
ಅಮ್ಮ, ಅವ್ರ ಹತ್ರ ಒಂದು ತಗೋಬಿಡಿ.
ಅರವತ್ತು ವರ್ಷ ಆಗಿದೆ.
ಅರವತ್ತೈದು.
ಹಾ,
ಏಯ್, ಇಲ್ಲ ಮುಗಿಸ್ಬಿಟ್ರು ಕಣವ್ರೆ, ಇನ್ನು ಒಬ್ರೇ ಅಷ್ಟೇ.
Thanks ನಿಮ್ಮೆಲ್ಲರಿಗೂ.
ತೋರ್ಸಿ.
Thanks. ಇನ್ನೊಬ್ರು ಹುಡುಕ್ಬೇಕು, ಬನ್ನಿ.
ಅಲ್ಲೇ ಅವರಲ್ಲ,
ತೋರ್ಸ್ಬಿಡೆ ಇರ,
ಎಲ್ಲಿ?
ತೋರ್ಸಿ ನೋಡದ. ಪರಿಚಯದವ್ರು ಅವರು.
ತೋರ್ಸ್ಬಿಡೆ.
ಲೇಡೀಸಾ?
ಓ, ಅಲ್ಲಿ ತನಕ ನಡಿಬೇಕಾ ಈಗ?
ಮನೆ ಹತ್ರಕ್ಕೆ ಬಿಡ್ತೀನಿ ಬನ್ನಿ
ಈ ನಾಲ್ಕು ಜನ ಮುಗಿಸ್ಬಿಟ್ರಲ್ಲ ಒಂದೇ ಸಲ. ಲಕ್ಕಿದು ಮಾತ್ರ ನಿಜವಾಗ್ಲೂ.
ಅಲ್ವಾ?
ಲಕ್ಕಿ because of me, ಯಾಕಂದ್ರೆ ನಾನೇ ಹೇಳಿದ್ದು
ನಾಯಿ
ನಿನ್ಗೆ. ನಿನ್ಗೂ ನಾನು ಸಪೋರ್ಟ್ ಮಾಡ್ತಾ ಇದ್ದೆ ನೀನು ಆ ಪ್ಲೇಸಲ್ಲಿ ಇದ್ದಿದ್ರೆ.
ಇಲ್ಲೂ ಒಂದ್ ಅಜ್ಜಿ ಇರುತ್ತೆ ಅಂಗಡಿಲಿ.
ಇಲ್ಲ ಅನುಷಾ, ಇರಲ್ಲ.
ಬೇಡ ಸುಮ್ಮನಿರು ಪ್ರಿಯ, ಹುಡುಕ್ಲಿ.
ಇಲ್ಲ, ಅವ್ರು ಅರವತ್ತಾಗಿಲ್ಲ ಅಂತ
ಏ ಅಮ್ಮ, ಐತೆ ಅಮ್ಮ.
ಅದನ್ನೇ ನಾನು ಹೇಳಿದ್ದು.
ಇಲ್ಲಾದ್ರೆ
ಅಲ್ಲಿ ಬರ್ತಾರೆ. ಬನ್ನಿ. ಇಲ್ಲ, ಅರವತ್ತಾಗಿಲ್ಲ. ಏಯ್,
ನನ್ಗಿನ್ನು ಈಗ ನಲ್ವತ್ತೆರಡು.
ಸಾರಿ ಸಾರಿ.
ಅಲ್ಲಿ ಅಲ್ಲಿ
ಅಲ್ಲ, ಅವ್ರಿಗೂ ಆಗಿಲ್ಲ ಅಷ್ಟೊಂದಾಗಿ.
ಬನ್ನಿ ಬನ್ನಿ,
ಏ, ಆಗೈತೆ ಅವ್ರಿಗೆ, ಆಗೈತೆ ಆಗೈತೆ.
ಬೇರೆ ಹುಡುಕ್ಬೇಕು.
ನಿಮ್ಮ ಅಜ್ಜಿ ಇಲ್ವೇನೋ? ಇಲ್ಲ, ಅಜ್ಜಿ ಇತ್ತಲ್ಲ.
ಅನುಷಾ ಅಮ್ಮ ನೋಡು,
ಪ್ರಿಯ ಟೈಮ್ ನೋಡು.
ಟೈಮ್ ಫೈವ್ ಟ್ವೆಂಟಿಗೆ ಶುರು ಆಗಿದ್ದು. ಲೇ, ಐದು ನಿಮಿಷದಲ್ಲಿ ನಾಲ್ಕು ಜನ ಮುಗಿಸಿದ್ದಾರೆ.
ಹಾ ಯಾಕೆ ಹೇಳಿಲ್ವಾ, ಗುಂಪು ಗುಂಪಲ್ಲಿ ಬಂದ್ಬಿಟ್ರು, ಹಂಗೆ ಸಿಕ್ಕಿದ್ರು.
ಓ,
ಅಲ್ಲಿಗೆ ಆಗಿಲ್ವಲ್ಲಮ್ಮ.
ಹುಡುಕಿ ಹುಡುಕಿ
ಇವಾಗ ನಮ್ಮ ಮನೆ ಪಕ್ಕನೇ ಒಬ್ರು ಅಜ್ಜಿ ಇದ್ದಾರೆ ಅಂತ ಇಲ್ಲಿ ಹೋಗ್ತಾ ಇದೆ.
ಬಂದಿದ್ದಾರೆ.
ಅಮ್ಮ ಅಮ್ಮ, ಇಲ್ಲೇ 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 ಆಂಟಿ, ಅಜ್ಜಿ, ಸಾರಿ.
ಅಮ್ಮ ಇಲ್ಲಿ
ಅಮ್ಮ ಬರ್ರಿ ಅಮ್ಮ, ಇಲ್ಲಿ ಒಂಚೂರು ಹಂಗೆ ಒಂದು ಸೆಲ್ಫಿ ತಗೊತೀನಿ ನಿಮ್ಮ ಹತ್ರ. ಏ, ಹೋಯ್ತಾನಿದು ಆಯ್ತಮ್ಮ. ಆರಾಮ? Thanks ಅಮ್ಮ, thanks ಅಮ್ಮ, thanks ಅಮ್ಮ.
ಛೇ, ಕಂಪ್ಲೀಟ್ ಮಾಡ್ಬಿಟ್ರು.
ಹಾ,
Thank you ಅಜ್ಜಿ.
ಮುಗೀತಾ?
ಮುಗೀತು.
ಮೆಡಿಕಲ್ ಹತ್ರನೇ ಬಂದ್ಬಿಟ್ಟವ್ರಿ ಇವ್ರೀಗ. ಏನ್ ಮಾಡ್ತೀವ ಇಲ್ಲಿ?
ಅಲ್ಲಿ ಫೋಟೋ ತಗೊಂಡ್ಬಿಡೋಣ ಬನ್ನಿ.
ನಡ್ರಿ ನಡ್ರಿ.
ಬಾ ಪಿಂಕು.
ಫೋಟೋ ಫೋಟೋ ತಮ್ಲೈನ್ಗೆ ಫೋಟೋ ಬನ್ನಿ. ನಾನು ಸ್ಲಿಪ್ಪರ್ ಬೇರೆ ಕಿತ್ತೋಯ್ತು. ಏನ ನೀ
ಕತ್ತೆ ನಿಮ್ದು ತುಂಬಾ ಪರ್ಫ್ಯೂಮ್ಸ್ ಅಮ್ಮ.
ನೋಡು ಇಲ್ಲಿ ತಗೊಂತೀರಾ ಅಂತ ನೀ ಇಲ್ಲಿ ಮಾಡ್ಬೋದು.
ಅಮ್ಮ, ಒಂದು ಪಾಕೆಟ್ ಪರ್ಫ್ಯೂಮ್ ಕೊಡಮ್ಮ.
ಬರೀ ಇದೆ ಅಲ್ವಾ ಅವಳ್ದು?
Pocket perfume, ಪಾಕೆಟ್ perfume ಫಾಗಿಗೆಲ್ಲ ಕೊಡಮ್ಮ.
ಹಾ, packet ಪರ್ಫ್ಯೂಮಾ? ಇದೈತೆ ಬೇಗ. ಬರೀ ಇದೆ ಆಯ್ತು ನೀನು ಇವಳ್ದು. ಯಾವ್ದು ಕೊಡ್ಲಿ?
ಯಾವ ಫ್ಲೇವರ್ ಚೆನ್ನಾಗಿದೆ ನೋಡಿ.
ಆಯಾ, ಎಲ್ಲವೂ ಚೆನ್ನಾಗೈತೆ, ಯಾವ್ದು ಕೊಡ್ಲಿ ಹೇಳು?
ರೆಡ್ ಕೊಡಿ, ರೆಡ್.
ಎಂಬತ್ತೈದು ರೂಪಾಯಿ ಕೊಡು.
ಎಂಬತ್ತೈದು ಅದು.
ಅಮ್ಮ, ನಾನೇ ಇರೋವಾಗ ನಿಮ್ಗೆ ದುಡ್ಡು ಯಾಕೆ?
ಹ್ಞೂ, ಏಯ್ಟಿ ಫೈವು. ಈಗ ಮತ್ತೇನು ಪ್ಲಾನ್ ನಿಮ್ಮದು?
ನೋಡೋಣ ನೆಕ್ಸ್ಟ್.
ಇವಾಗ ಮುಗಿಸ್ಕೊಂಡ್ ಬರೋದು ಇಷ್ಟೊತ್ತಾಗೋಯ್ತು. ನೆಕ್ಸ್ಟ್ ಏನು ಮಾಡ್ತೀವಾ?
ನೆಕ್ಸ್ಟು ಅವಳಿಗೇನೆ.
ನೋಡೋಣ, ಹಾ
ನೆಕ್ಸ್ಟ್ ಪ್ಲಾನ್ ಏನು ಹೇಳಿ?
ಗೊತ್ತಿಲ್ಲ. ಪ್ಲಾನ್ ಹಾಕ್ಬೇಕು.
ನಮಗೆ ನಿಮ್ಮ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡಬೇಕು, ನೀನು ಮಾಡಬೇಕು, ನಾವು ಮಾಡಬೇಕು. ಯಾಕಂದರೆ ಜನಗಳಿಗೆ ನಮ್ಮ ಕೈಲಿ ಆದಷ್ಟು ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತ ನನ್ನ ಆಸೆ. ನೀನು ಅದನ್ನೇ ಏಮ್ ಇಟ್ಕೊಂಡು aim aim A I M M I know ಆಯಿತಾ?
aim ಏಮ್ ಅಲ್ಲ. ಆ ಆ
ನೀನು ಮತ್ತೆ ಕಮೆಂಟ್ ಮಾಡಬೇಡ, ನನಗೆ ಸ್ಪೆಲ್ಲಿಂಗು ಗೊತ್ತು, ವರ್ಡ್ಸ್ಗಳು ಗೊತ್ತು, ಬಾಯಲ್ಲಿ ಏನೋ ಒಂಚೂರು ಮಿಸ್ಟೇಕಾಗಿ ಹೇಳ್ತೀವಿ ಆಯಿತಾ?
ಹಾ
ಹೆಚ್ಚೆಚ್ಚು ವೀಡಿಯೋ ಮಾಡೋದಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನನ್ನ ಮಗಳು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಮೆಡಿಕಲ್ ಸ್ಟೋರ್ನ ಓಪನ್ ಮಾಡಬೇಕಿತ್ತು, ಸಾಲದಕ್ಕೆ ಇವಳು ಕೊಟ್ಟಿರೋ ಚಾಲೆಂಜ್ನ ಕಂಪ್ಲೀಟ್ ಮಾಡಿದ್ದೀನಿ. ಕಂಪ್ಲೀಟ್ ಮಾಡಿ ಇಲ್ಲಿಗೆ ಬರೋ ತನಕ ಲೇಟ್ ಆಗುತ್ತೆ ಅಂತೇಳಿ ತಕ್ಷಣಕ್ಕೆ ಇಲ್ಲಿ ಹೊರಟು ಬಂದ್ಬಿಟ್ಟು ನಾವು ಇವಾಗ ಇವಳು ಕೊಟ್ಟಿರೋ ಚಾಲೆಂಜ್ನ ಮುಗಿಸಿ ನಾನು ಮೆಡಿಕಲ್ಗೆ ಬಂದೆ, ಟೈಮ್ ಆಯಿತು ಅಂತ ಹೇಳಿ. ನಾವು ಮಾಡಿರೋ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಆಗಿ.
Thank you.
Thank you.